ರಸ್ತೆಯ ಅಗಲೀಕರಣಕ್ಕಾಗಿ ಸ್ವಂತ ಮನೆಯನ್ನೇ ಕೆಡವಿದ ಬಿಜೆಪಿ ಶಾಸಕ ರಮಣ್ ರೆಡ್ಡಿ. ಚುನಾವಣೆಯಲ್ಲಿ ಸಿಆರ್ ಮತ್ತು ರೇವಂತ್ ರೆಡ್ಡಿ ಅವರನ್ನ ಸೋಲಿಸಿ ಸಂಚಲನವನ್ನ ಮೂಡಿಸಿರುವ ಬಿಜೆಪಿಯ ಶಾಸಕ ವೆಂಕಟರಮಣಾರೆಡ್ಡಿ ಇದೀಗ ಮತ್ತೊಮ್ಮೆ ಸುದ್ದಿಯಲ್ಲಿದ್ದಾರೆ. ಕ್ಷೇತ್ರದ ರಸ್ತೆಯ ವಿಸ್ತರಣೆಗಾಗಿ ತಮ್ಮ ಸ್ವಂತ ಮನೆಯನ್ನ ಕೆಡವಲು ಅನುಮತಿಯನ್ನ ನೀಡಿದ್ದಾರೆ. ಎಲ್ಲರೂ ತಮಗೆ ಅಧಿಕಾರವಿದ್ರೆ ಎಲ್ಲವನ್ನ ಕೊಂಡುಕೊಳ್ಳಬಹುದು ಅಂತ ಭಾವಿಸುವ ಈ ಹೊತ್ತಿನಲ್ಲಿ ರಸ್ತೆಯ ಅಗಲೀಕರಣಕ್ಕಾಗಿ ತಮ್ಮ ಮನೆಯನ್ನೇ ಕೆಡವಿದ ರಮಣ್ ರೆಡ್ಡಿ ಕೆಲಸಕ್ಕೆ ಜನರು ಸಂತಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದರಿಂದಾಗಿ ರಮಣ್ ರೆಡ್ಡಿ ಅವರ ಅಭಿವೃದ್ಧಿ ಕೆಲಸ ಕೂಡ ಸಸೂತ್ರವಾಗಿ ನಡೆಯಲಿದೆ. ತೆಲಂಗಾಣ ವಿಧಾನಸಭಾ ಚುನಾವಣೆಯಲ್ಲಿ ಮುಖ್ಯಮಂತ್ರಿ ಅಭ್ಯರ್ಥಿಗಳಾದಂತಹ ಕೆಸಿಆರ್ ಮತ್ತು ರೇವಂತ್ ರೆಡ್ಡಿ ಅವರನ್ನ ಸೋಲಿಸಿ ಸಂಚಲನವನ್ನ ಮೂಡಿಸಿರುವ ಬಿಜೆಪಿಯ ಶಾಸಕ ಕಾಟಿಪಳ್ಳ ರಮಣ್ ರೆಡ್ಡಿ ಅವರು ಜನಸೇವೆಯಲ್ಲೂ ಕೂಡ ತಮ್ಮ ಛಾಪನ್ನ ತೋರಿಸ್ತಾ ಇದ್ದಾರೆ. ಕ್ಷೇತ್ರದ ರಸ್ತೆಯ ವಿಸ್ತರಣೆಗಾಗಿ ತಮ್ಮ ಸ್ವಂತ ಮನೆಯನ್ನ ಕೆಡವಲು ಅನುಮತಿ ನೀಡಿದ್ದಾರೆ. ಈ ಮೂಲಕ ಶಾಸಕ ರಮಣ್ ರೆಡ್ಡಿಗೆ ಎಲ್ಲೆಡೆ ಪ್ರಶಂಸೆ ವ್ಯಕ್ತವಾಗಿದೆ. ಇದರೊಂದಿಗೆ ಶಾಸಕರ ಭವನಕ್ಕೆ ಹಳೆ ಬಸ್ ನಿಲ್ದಾಣದವರೆಗೆ ರಸ್ತೆ ಅಗಲೀಕರಣಕ್ಕೆ ಅಡ್ಡಿಯಾಗಿರುವ ಕಟ್ಟಡಗಳಿಗೆ ಅಧಿಕಾರಿಗಳು ನೋಟಿಸ್ ಅನ್ನ ಜಾರಿ ಮಾಡಿದ್ದಾರೆ. ರಸ್ತೆ ಅಗಲೀಕರಣಕ್ಕೆ ಇರುವ ಅಡೆತಡೆಗಳಲ್ಲಿ ಸರ್ಕಾರಿ ಸಲಹೆಗಾರ ಶಬ್ಬೀರ್ ಅಲಿ ಅವರ ನಿವಾಸ ಕೂಡ ಸೇರಿದೆ. ಎರಡು ಚಿತ್ರಮಂದಿರಗಳು ಇದೆ. ಕಾಮರೆಡ್ಡಿ ಅವರು ಸಿಎಂ ಅಭ್ಯರ್ಥಿಗಳಾದಂತಹ ಕೆಸಿಆರ್ ಮತ್ತು ರೇವಂತ್ ರೆಡ್ಡಿ ಅವರನ್ನ ಸೋಲಿಸಿದ್ದಾರೆ. ಪ್ರಮುಖ ನಾಯಕರು ಕಣದಲ್ಲಿದ್ದರೂ ಕೂಡ ರಮಣ್ ರೆಡ್ಡಿ ಹಿಂದೆ ಸರಿಯದೆ ಪ್ರಚಾರವನ್ನ ನಡೆಸಿ ಅಂತಿಮವಾಗಿ ಗೆದ್ದಿದ್ದಾರೆ. ಸ್ವಂತ ಹಣದಲ್ಲಿ ಕ್ಷೇತ್ರವನ್ನ ಅಭಿವೃದ್ಧಿಪಡಿಸುವುದಾಗಿ ಚುನಾವಣಾ ಪ್ರಚಾರದ ವೇಳೆ ರಮಣ್ ರೆಡ್ಡಿ ಘೋಷಿಸಿದ್ದು ಗೊತ್ತೇ ಇದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.